ಕಾಡುಗೋಡಿ ದಲಿತರ ಗೋಳು, ದಲಿತರ ಭೂಮಿಯನ್ನ ಕಿತ್ಕೊಳ್ತಾ ಇದೆ ಅರಣ್ಯ ಇಲಾಖೆ. ಕೋರ್ಟ್ ಆದೇಶಕ್ಕೂ ಕೇರ್ ಮಾಡದ ಸರ್ಕಾರ.
ನಾವ್ ರೈತರು, ನಮ್ಮೇಲೆ ಯಾಕ್ರಿ ನೀವು ನಮ್ಮೇಲೆ ಯಾಕೆ ದೌರ್ಜನ್ಯ ಮಾಡ್ತಾ ಇದ್ದೀರಾ? ವಾಲಿ ಮಾದಿಗರಿಗೆ ಜಮೀನ್ ಬೇಕಾ ನಿಮ್ಗೆ? ನಮ್ಗೆ ಜೀತ ಪದ್ಧತಿ ನಿರ್ಮೂಲನೆ ಮಾಡಿ ಕೊಟ್ಟಿರೋ ಜಾಗ ಸ್ವಾಮಿ ಇದು. ತಗೊಂಬನ್ನಿ ಸಾರ್, ತಗೊಳ್ಳಿ, ದಯವಿಟ್ಟು ತಗೊಳ್ಳಿ, ಓದ್ಕೊಳ್ಳಿ. ಹಂಗೇನಾದ್ರೂ ನಮ್ಮನ್ನೆಲ್ಲ ಸಾಯಿಸ್ಬಿಟ್ಟು ಗುಡಿಕ್ ಒಂದೊಂದು ಊದ್ಕೊಂಡ್ ಹೋಗ್ಬಿಡ್ರಿ ನೀವು. ಒಬ್ಬೊಬ್ಬರನ್ನ ಊತ್ಬಿಡ್ರಿ, ಇದ್ರಲ್ಲಿ ಊತ್ಬಿಟ್ಟು ವಾಲಿ ಮಾದಿಗರ ಜಮೀನ್ ತಗೊಂಡು ಹೋಗ್ಬಿಡಿ ಸ್ವಾಮಿ ನೀವು. ನಿಮ್ಗೆ ನಾವೇ ಬೇಕಾ? ನಮ್ ಜಮೀನೇ ಬೇಕಾ? ಸ್ವಾತಂತ್ರ್ಯ ಪೂರ್ವದಲ್ಲಿ ಜೀತ ಪದ್ಧತಿನ ನಿರ್ಮೂಲನೆ ಮಾಡಿ ತಗೊಂಬಂದಿರೋ ಜಮೀನ್ ಇದು. ನಾವು ನಿಜವಾಗ್ಲೂ ಅರಣ್ಯ ಇಲಾಖೆಗೆ ಬಂದಿಲ್ಲ ಸ್ವಾಮಿ. ಅರಣ್ಯ ಇದ್ರೆ ನಿಮ್ ದಾಖಲೆ ತೋರ್ಸ್ರಿ, ಊದ್ಕೊಂಡೋಗ್ರಿ, ನಾವೇ ಸಪೋರ್ಟ್ ಮಾಡ್ತೀವಿ. ನಾವ್ ರೈತರು, ನಮ್ಮೇಲೆ ಯಾಕ್ರಿ ನೀವು ನಮ್ಮೇಲೆ ಯಾಕೆ ದೌರ್ಜನ್ಯ ಮಾಡ್ತಾ ಇದ್ದೀರಾ? ಇಟ್ಕೊಳ್ಳಿ ಸರ್, ಓದ್ಕೊಳ್ಳಿ, ದಯವಿಟ್ಟು ಓದ್ಕೊಳ್ಳಿ, ಓದ್ಕೊಳ್ಳಿ. ಎಷ್ಟಿದೆ ಸುಪ್ರೀಂ ಕೋರ್ಟ್ ಏನಿದೆ? ಎಲ್ಲಿ ಸ್ಟೇಷನ್ ಇದೆ? ಯಾವಾಗ ಬಂದಿದ್ರಿ ನೀವು? ಹದಿನೇಳು ಹದಿನೇಳನೇ ತಾರೀಕು ಬರ್ದಿದೆ. ಹೆಂಗ್ ಬಂದ್ರಿ ನೀವು? ಹಾ, ತಗೊಳ್ಳಿ, ಓದ್ಕೊಳ್ಳಿ. ಬೇಕಾ ನಿಮ್ಗೆ? ಹಾ, ನೋಡಿ ಸ್ವಾಮಿ, ನಮ್ಮದು ಜಾಗ ಇದು. ನಿಮ್ಮ ಹತ್ರ ರೈತರು ಅರಣ್ಯ ಇಲಾಖೆ ಇದ್ರೆ ದಾಖಲೆ ತೋರಿಸಿ. ಅರಣ್ಯ ಇಲಾಖೆ ಇದ್ರೆ ನೀವು ತೋರಿಸ್ರಿ ದಯವಿಟ್ಟು. ನೋಡಿ, ನಮ್ಮ ಹತ್ರದೆಲ್ಲ ಬೇಡ. ನೋಡಿ, ಪ್ರತಿಯೊಬ್ರು ಅರೆಸ್ಟ್ ಆಗ್ತೀರಾ. ವಾಲಿ ಮಾದಿಗರಿಗೆ ಜಮೀನ್ ಬೇಕಾ ನಿಮ್ಗೆ? ನಿಮ್ ನಿಮ್ ಜಾಗದಲ್ಲಿ ಊದ್ಕೊ ಹೋಗ್ರಿ ಪರಿಸರ ಬೇಕಾದ್ರೆ. ನಮ್ಮ ಜಮೀನಲ್ಲಿ ನಾವು ಪರಿಸರ ಉಳಿಸ್ಕೊಳ್ತೀವಿ, ನಾವು ಊದ್ಕೊಳ್ತೀವಿ. ನಮ್ ಜಮೀನ್ದಾಗ ಜಮೀನಲ್ಲಿ ನಮ್ ಗಿಡಗಳು ನಾವು ಊದ್ಕೊಂತೀವಿ, ನಮ್ ಬೆಳೆ ನಾವ್ ಬೆಳ್ಕೊಂತೀವಿ. ನಮ್ಗೆ ಜೀತ ಪದ್ಧತಿ ನಿರ್ಮೂಲನೆ ಮಾಡಿ ಕೊಟ್ಟಿರೋ ಜಾಗ ಸ್ವಾಮಿ ಇದು. ಮತ್ತೆ ಜೀತಕ್ ಹೋಗ್ಬೇಕಾ ನಾವು? ಮತ್ತೆ ನಾವ್ ಜೀತಕ್ ಹೋಗ್ಬೇಕಾ ಹೇಳಿ? ಜೀತಕ್ ಹೋಗ್ಬೇಕಾ ನಾವು? ಹೊಲಗಿರ್ ಹೋಗ್ಬೇಕಾ? ಮಾದಿಗ್ರ ಹೋಗ್ಬೇಕಾ ನಾವು? ಮತ್ತೆ ನಮ್ಮನ್ ದೇಶ ಬಿಟ್ಟು ಓಡಿಸ್ಬೇಕಂತಿದೀರಾ? ಎಲ್ಲಿಗೆ ಹೋಗ್ಬೇಕು ನಾವು? ಇದು ಒತ್ತುವರಿ ಜಮೀನಲ್ಲ, ಅರ್ಥ ಮಾಡ್ಕೊಳ್ಳಿ.
ಇದು ನಮ್ ದೇಶಾನೇ.
ಒತ್ತುವರಿ ಜಮೀನಿನ ಡಾಕ್ಯುಮೆಂಟ್ ತೋರಿಸಿ. ಒತ್ತುವರಿ ಅಂತಿದ್ರೆ ನಾವು ಬಿಟ್ಕೊಡ್ತೀವಿ ಸ್ವಾಮಿ. ಸಾವಿರದ ಏಳ್ನೂರ ಎಕರೆ ಸರ್ವೆ ನಂಬರ್ ಒಂದ್ ಇರೋದು ಇದು. ಇದ್ರಲ್ಲಿ I T P L, B P L, Con card, metro, police station ಎಲ್ಲ ಕಿತ್ಬಿಟ್ಟು ಅದೆಲ್ಲ ಊದ್ಬಿಟ್ಟು ಬಂದು ನಮ್ ಜಮೀನ್ಗಾಗ ಊದ್ಕೊಂಡ್ಬಿಡ್ರಿ, ನಾವು ಕೊಡ್ತೀವಿ ಜಾಗ. ದಯವಿಟ್ಟು ನಾವು ಜಾಗ ಕೊಡಲ್ಲ. ಇಲ್ಲಿ ಎಲ್ಲರೂ ನಮ್ಮ ಅಣ್ಣ ತಮ್ಮಂದ್ರಿದ್ದೀರಾ. ಇಲ್ಲಿ ದಲಿತರಿಗೆ ಮೋಸ ಆಗ್ತಾ ಇದೆ. ಒಂದು ಮೀಡಿಯನ್ ಬಿಟ್ಟಿಲ್ಲ ಸ್ವಾಮಿ ಐದ್ ದಿವಸದಿಂದ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ರಾಜ್ಯ ರಾಜಧಾನಿ ಬೆಂಗಳೂರಿನ ಕಾಡುಗೋಡಿ ಬಳಿ ಇರುವಂತಹ ದಿನ್ನೂರು ಗ್ರಾಮದಲ್ಲಿ ದಲಿತರ ಭೂಮಿಯನ್ನ ಅರಣ್ಯ ಇಲಾಖೆ ಕಸಿದುಕೊಳ್ಳೋಕೆ ಮುಂದಾಗಿದೆ. ದಲಿತರ ಹೆಸರಿನಲ್ಲಿರುವಂತಹ ಭೂಮಿಯನ್ನ ಅರಣ್ಯ ಭೂಮಿಯ ಅಕ್ರಮ ಒತ್ತುವರಿ ಅಂತ ಬಿಂಬಿಸಿರೋ ಸರ್ಕಾರ ಆ ಭೂಮಿಯಲ್ಲಿ ಗಿಡಗಳನ್ನು ನೆಡೋಕೆ ಮುಂದಾಗಿದೆ ಅಂತ ಆರೋಪಿಸಲಾಗಿದೆ. ಸೊ ಆ ಭೂಮಿಯ ವಿಚಾರವಾಗಿ ಅರಣ್ಯ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳದಂತೆ ನ್ಯಾಯಾಲಯ ನೀಡಿರೋ ತಡೆಯಾಜ್ಞೆಯನ್ನು ಉಲ್ಲಂಘಿಸಿರುವಂತಹ ಅರಣ್ಯ ಇಲಾಖೆಯ ಅಧಿಕಾರಿಗಳು ದಲಿತರ ಭೂಮಿಯಲ್ಲಿ ಗುಂಡಿಗಳನ್ನು ತೆಗೆದು ಸಸಿ ನೆಡೋಕೆ ಮುಂದಾಗಿದ್ದಾರೆ. ದಿನ್ನೂರಿನ ದಲಿತ ಮಹಿಳೆಯರು ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ.
ಸೊ ದಿನ್ನೂರಿನ ದಲಿತ ಕಾಲೋನಿಯಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದನೂ ನೂರ ಇಪ್ಪತ್ತು ಪಾಯಿಂಟ್ ಆರು ಎಕರೆ ಪ್ರದೇಶದಲ್ಲಿ ಇವರು ವಾಸಿಸ್ತಾ ಇದ್ದಾರೆ. ಸೊ ಆ ಭೂಮಿಯನ್ನೇ ನಂಬಿಕೊಂಡು ಬದುಕನ್ನು ಕಟ್ಕೊಂಡಿದ್ದಾರೆ. ಆದ್ರೆ ಈಗ ಅರಣ್ಯ ಇಲಾಖೆ ಏಕಾಏಕಿ ಆ ಪ್ರದೇಶಕ್ಕೆ ನುಗ್ಗಿದ್ದು ಅದನ್ನ ಅರಣ್ಯ ಭೂಮಿ ಅಂತ ವಾದಿಸ್ತಾ ಇದ್ದಾರೆ. ಅರಣ್ಯ ಭೂಮಿಯನ್ನ ದಲಿತರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸೊ ಅದನ್ನ ತೆರವುಗೊಳಿಸ್ತಿದ್ದೇವೆ ಅಂತ ಹೇಳ್ತಿದ್ದಾರೆ. ಸೊ ಅರಣ್ಯ ಇಲಾಖೆಯ ಕಣ್ಣು ನಮ್ಮ ಭೂಮಿಯ ಮೇಲೆ ಬಿದ್ದಿದೆ ಅನ್ನೋದನ್ನ ಅರಿತ ದಲಿತರು ನ್ಯಾಯಾಲಯದಲ್ಲಿ ತಡೆಯಾಜ್ಞೆಯನ್ನ ತಂದಿದ್ದಾರೆ. ಸೊ ಆದಾಗ್ಯೂ ಪೊಲೀಸರ ಸಮ್ಮುಖದಲ್ಲಿ ಅರಣ್ಯ ಅಧಿಕಾರಿಗಳು ಜೆಸಿಬಿಗಳ ಮೂಲಕ ಗುಂಡಿಗಳನ್ನು ತೆಗೆದು ಸಸಿ ನೆಡೋಕೆ ಮುಂದಾಗಿದ್ದಾರೆ. ಸ್ಥಳದಲ್ಲಿ ದಲಿತ ಮಹಿಳೆಯರು ಪ್ರತಿಭಟನೆ ನಡೆಸಿದ್ದಾರೆ. ನಮ್ಮ ಪ್ರಾಣ ಹೋದ್ರೂ ಸರಿ ಭೂಮಿಯನ್ನ ಮಾತ್ರ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಇನ್ನು ಗ್ರಾಮದ ಪುರುಷರನ್ನ ಅಧಿಕಾರಿಗಳು ಮತ್ತು ಪೊಲೀಸರು ಬಲವಂತವಾಗಿ ಖಾಲಿ ಮಾಡಿದ್ದಾರೆ. ಪುರುಷರನ್ನೆಲ್ಲ ಹೊರದೂಡಿ ಮಾಧ್ಯಮಗಳ ಕಣ್ಣನ್ನ ತಪ್ಪಿಸಿ ಅಧಿಕಾರಿಗಳು ಸಸಿ ನೆಡೋಕೆ ಬಂದಿದ್ದಾರೆ. ಸೊ ಬಡ ಜನರಾದ ನಮ್ಮ ಮೇಲೆ ದಬ್ಬಾಳಿಕೆ ನಡೆಸ್ತಿದ್ದಾರೆ ಅಂತ ಅಲ್ಲಿನ ಮಹಿಳೆಯರು ಆರೋಪಿಸಿದ್ದಾರೆ. ಇನ್ನು ನಮ್ಮ ಜಮೀನಿನ ಸುತ್ತಮುತ್ತ I T B T ಕಂಪನಿಗಳಿದೆ, ಹೀಗಾಗಿ ಭೂಮಿಗೆ ಭಾರಿ ಬೆಲೆ ಇದೆ. ಸೊ ಈ ಭೂಮಿಯನ್ನ ನಮ್ಮಿಂದ ಕಸಿದುಕೊಳ್ಳೋಕೆ ನಮ್ಮ ಭೂಮಿಯನ್ನ ಅರಣ್ಯ ಭೂಮಿ ಅಂತ ಇಲಾಖೆ ಸುಳ್ಳು ಹೇಳ್ತಾ ಇದೆ. ನಮ್ಮ ಭೂಮಿಯನ್ನ ಬಲವಂತವಾಗಿ ಕಿತ್ಕೊಳ್ಳೋಕೆ ಮುಂದಾಗಿದೆ ಅಂತ ದೂರಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ಪ್ರತಿಭಟನಾ ನಿರತ ಮಹಿಳೆಯರು ಅರಣ್ಯ ಇಲಾಖೆ ತೆಗೆದಿರುವ ಗುಂಡಿಗಳಲ್ಲಿ ಕುಳಿತು ಮೊದಲು ನಮ್ಮನ್ನ ಹೂತಾಕಿ ನಂತರ ಸಸಿಗಳನ್ನ ನೆಡಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ನಮ್ಮ ಭೂಮಿಯಲ್ಲಿ ಪರಿಸರವನ್ನ ಉಳಿಸ್ಕೊಳ್ಳೋದು ನಮಗೂ ಗೊತ್ತಿದೆ, ಸೊ ಅರಣ್ಯ ಇಲಾಖೆ ನಮ್ಮ ಭೂಮಿಯನ್ನ ಕಿತ್ಕೊಳ್ಳೋಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಸರ್ಕಾರದ ಕ್ರಮ ದಲಿತ ಸಮುದಾಯದ ಮೇಲೆ ಗಂಭೀರ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ. ಈ ಭೂಮಿ ಕೇವಲ ಒಂದು ಜಮೀನ್ ಮಾತ್ರ ಅಲ್ಲ, ದಲಿತರ ಜೀವನಾಧಾರ, ಆರ್ಥಿಕ ಸ್ಥಿರತೆ ಮತ್ತು ಸಾಮಾಜಿಕ ಘನತೆಯ ಸಂಕೇತ. ಸೊ ಈ ಭೂಮಿಯನ್ನು ಕಸಿದುಕೊಳ್ಳುವ ಯಾವುದೇ ಕ್ರಮ ದಲಿತರನ್ನ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ದುರ್ಬಲಗೊಳಿಸಲಿದೆ ಅಂತ ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ಸೊ ಅರಣ್ಯ ಇಲಾಖೆಯ ಕ್ರಮವನ್ನ ತೀವ್ರವಾಗಿ ಖಂಡಿಸಿರುವಂತಹ ದಲಿತ ಸಂಘಟನೆಗಳು ಈ ವಿಷಯದಲ್ಲಿ ಸರ್ಕಾರದ ಮಧ್ಯಪ್ರವೇಶವನ್ನು ಒತ್ತಾಯಿಸಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಅಂದಿನ ಜಿಲ್ಲಾಧಿಕಾರಿಯಾಗಿದ್ದಂಥ ಲಿಂಗಯ್ಯ ಅವರು ದಿನ್ನೂರಿನಲ್ಲಿ ದಲಿತರಿಗೆ ಭೂಮಿ ಹಂಚಿಕೆ ಮಾಡಿರ್ತಾರೆ. ಈ ಊರಿನಲ್ಲಿ ಇದೀಗ ಮೂರನೇ ತಲೆಮಾರು ವಾಸಿಸ್ತಾ ಇದೆ. ಆ ಊರಿಗೆ ರಸ್ತೆ, ವಿದ್ಯುತ್, ಸ್ಮಶಾನ, ಕುಡಿಯೋ ನೀರು ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಸೊ ಗ್ರಾಮಸ್ಥರು ಜಮೀನನ್ನ ಉಳುಮೆ ಮಾಡಿಕೊಂಡು ಬರ್ತಿದ್ದಾರೆ. ಸೊ ಐವತ್ತರ ದಶಕದಲ್ಲಿ ಐವತ್ತರಿಂದ ಅರವತ್ತರಷ್ಟಿದ್ದಂಥ ಜನಸಂಖ್ಯೆ ಇಂದು ಐದು ಸಾವಿರ ದಾಟಿದೆ. ಸಾವಿರದ ಎರಡ್ನೂರು ಮನೆಗಳಿದೆ. ಸೊ ಈ ಎಲ್ಲಾ ಕುಟುಂಬಗಳು ಸುಮಾರು ನೂರ ಐವತ್ತರಿಂದ ಎರಡ್ನೂರು ಎಕರೆ ಭೂಮಿಯಲ್ಲಿ ಕೃಷಿ ಮಾಡ್ತಿದ್ದಾರೆ. ಸೊ ಈ ಊರಿಗೆ ಹೊಂದ್ಕೊಂಡಂತಿರುವ ಸುಮಾರು ನಾಲ್ಕುನೂರ ಮೂವತ್ತು ಎಕರೆ ಭೂಮಿಯನ್ನ ಸರ್ಕಾರ ಕೆಐಎಡಿಬಿ ಮೂಲಕ ಸ್ವಾಧೀನಪಡಿಸಿಕೊಂಡು ಕೈಗಾರಿಕೆಗಳಿಗೆ ಹಂಚಿಕೆ ಮಾಡಿದೆ. ಇನ್ನು ಅರಣ್ಯ ಭೂಮಿ ಅಂತ ಸರ್ಕಾರ ವಾದಿಸ್ತಾ ಇದೆ. ಆದ್ರೆ ಇದೇ ಭೂಮಿಯಲ್ಲಿ ಕಾಡುಗೋಡಿ ಮೆಟ್ರೋ ನಿಲ್ದಾಣ, ಕಾಡುಗೋಡಿ ಪೊಲೀಸ್ ಠಾಣೆ ನಿರ್ಮಾಣ ಮಾಡಲಾಗಿದೆ. ಅವುಗಳನ್ನು ತೆರವುಗೊಳಿಸಲಾಗತ್ತಾ ಅಂತ ಗ್ರಾಮಸ್ಥರು ಪ್ರಶ್ನಿಸ್ತಾ ಇದ್ದಾರೆ. ಈ ಹಿಂದೆ ಕೆಐಎಡಿಬಿ ಜಮೀನನ್ನ ವಶಪಡಿಸಿಕೊಂಡಾಗ ಪರಿಹಾರವನ್ನ ಕೊಟ್ಟಿದೆ. ಅರಣ್ಯ ಇಲಾಖೆಗೆ ಸೇರಿದ ಭೂಮಿಯಾಗಿದ್ರೆ ಪರಿಹಾರ ನೀಡಿದ್ದು ಯಾಕೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ.
ಸೊ ಇದೀಗ ಏಕಾಏಕಿ ಈ ಭೂಮಿ ಅರಣ್ಯ ಇಲಾಖೆಗೆ ಸೇರಿದೆ, ಎಲ್ಲರೂ ಊರನ್ನೇ ಖಾಲಿ ಮಾಡಬೇಕು ಅಂತ ಬೆದರಿಕೆ ಒಡ್ಡಲಾಗ್ತಾ ಇದೆ ಅಂತ ಸ್ಥಳೀಯ ನಿವಾಸಿ ನಾರಾಯಣ ಸ್ವಾಮಿಯವರು ಆಪಾದಿಸಿದ್ದಾರೆ. ಸೊ ಮೂರನೇ ತಲೆಮಾರು ಈ ಊರಿನಲ್ಲಿ ವಾಸಿಸ್ತಾ ಇದೆ. ಈ ಊರಿಗೆ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಏಕಾಏಕಿ ಊರನ್ನ ಖಾಲಿ ಮಾಡಬೇಕು ಅಂತಂದ್ರೆ ಹೇಗೆ ಅಂತ ಪ್ರಶ್ನಿಸ್ತಿದ್ದಾರೆ. ಸೊ ಜಮೀನ್ ನಮ್ದು ಅನ್ನೋದಕ್ಕೆ ಸರ್ಕಾರ ಸೌಲಭ್ಯಗಳನ್ನ ನೀಡಿರೋದಕ್ಕೆ, ಜಮೀನು ಹಂಚಿಕೆ ಮಾಡಿರೋದಕ್ಕೆ ದಾಖಲೆಗಳಿದೆ. ಆದ್ರೆ ಪೊಲೀಸರನ್ನ ಮುಂದೆ ಬಿಟ್ಟು ನಮ್ಮನ್ನ ಬೆದರಿಸಲಾಗ್ತಾ ಇದೆ ಅಂತ ಇವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಸೊ ಈ ಊರಲ್ಲಿ ವಾಸಿಸ್ತಾ ಇರುವಂತಹ ಎಲ್ಲರೂ ದಲಿತ ವರ್ಗಕ್ಕೆ ಸೇರಿದವರೇ ಆಗಿದ್ದಾರೆ. ದಲಿತರ ಪರ ಅಂತ ಹೇಳ್ಕೊಳ್ಳುವಂತ ಸರ್ಕಾರ ಇದೀಗ ದಲಿತರ ಮೇಲೆ ದೌರ್ಜನ್ಯ ನಡೆಸ್ತಾ ಇದೆ ಅಂತ ಮತ್ತೊಬ್ಬ ನಿವಾಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸೊ ಮಂಜುಳಾ ಅರವಿಂದ್ ಲಿಂಬಾವಳಿ ಸ್ಥಳೀಯ ಬಿಜೆಪಿ ಶಾಸಕಿ. ಆದ್ರೆ ಅವರು ಇದುವರೆಗೂ ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಕಷ್ಟ ಗೋಳನ್ನ ವಿಚಾರಿಸಿಲ್ಲ, ನಮ್ಮ ರಕ್ಷಣೆಗೆ ಬಂದಿಲ್ಲ, ವೋಟ್ ಕೇಳೋಕ್ ಮಾತ್ರ ಬರ್ತಾರೆ ಅಂತ ದಿನ್ನೂರು ಗ್ರಾಮಸ್ಥರು ಕಿಡಿಕಾರ್ತಿದ್ದಾರೆ. ಸೊ ಬೆಂಗಳೂರಿನಲ್ಲಿ ಭೂಮಿಗೆ ಬಂಗಾರದ ಬೆಲೆ ಇದೆ. ದಲಿತರನ್ನ ಒಕ್ಕಲೆಬ್ಬಿಸಿ ಈ ಭೂಮಿಯನ್ನ ಕೈಗಾರಿಕೆಗಳಿಗೆ ಮಾರಾಟ ಮಾಡೋ ಸಂಚು ನಡೆದಿದೆ ಅಂತ ದಿನ್ನೂರು ಗ್ರಾಮಸ್ಥರು ಆಪಾದಿಸಿದ್ದಾರೆ.